ಮಾಡಿದೀನಿ.
ಲಾವಣಿ.
ನೆಕ್ಸ್ಟ್ ಯಾವ್ದು ಮಾಡ್ತಿ?
ಜಾನಪದ.
ಹಾ, ಯಾವ್ದ್ ಮಾಡ್ತಿ?
ಜಾನಪದ ಕನ್ನಡ.
ಎಲ್ಲಿಂದ ನಾವ್ ಅಲ್ರಿಪ್ಪ, ಒಂದ್ ಹಿಡ್ದ ಬಂದ್ ಆಗ್ಯಾವ ಎಲ್ಲ.
ಕುಸ್ತಿ ಹಿಡಿತೀರೇನ್ರಿ? ಕಣ ಏಸ್ ಮಾಡಿರಿ?
ಕಣ ನೋಡ್ಬೇಕ್ರಿ, ನಾಳೆ ಬುಲೆಟ್ ಇಟ್ರ ಟಗರಿನ ಕನಕ್ ತಗೊಂಡ್ ಹೋಗ್ಬೇಕೇನ್. ಕಣ ಕಣ.
ಕರಿಚ ಕುಡಿತೀರೇನ್ರಿ?
ಬೆಲ್ಲ ಚಾ ಕುಡಿತೇನ? ನಿಮ್ಮ ಈಕೇನಾಗ್ಬೇಕ್ ನಿನಗ? ಮೈಕೆ ಬಾಸ್ಕರ.
ಅಕ್ಕ.
ಅಕ್ಕ. ಮಾವ ಎಲ್ಲಿದಾನ?
ನೀನು.
ಏ ಬಾಯ್ಲಿ.
ನೀನು.
ಮಾಮಾರ ಆರಾಮದಿರೇನಂತ ಕೇಳ.
ಮಾಮ.
ಆ? ಏನು ಪುಣ್ಯ ಮಾಡಿಯೋ ಕಾಕಾನಿ?
ಶ್ರೀಶೈಲ್ ಮಾಮ. ಆರಾಮದಿರಿ?
ಮನಿ ನೋಡಿದೇನ? ಮನೆ ಅಂದ ಮ್ಯಾಗಿನ ಪ್ಯಾನ್ ನೋಡಿದೇನ?
Okay, thank you.
ಹಿಂಗ ಮಾಡಿ ಮಾಡಿ ಅಳಗಾಲ ಹಚ್ಚಿರೋ ನಿಮ್ಮವ್ರ ಹುಡುಗರು ನೀವು.
ಮೂಗು ನೋಡ್ಕೋ.
ಹೇಳಿ ಎಲ್ಲರಿಗೂ.
ಎಲ್ಲಾರಿ.
ಆರಾಮದಿರಿ?
ಆರಾಮದಿರಿ?
ನಾನ್ ನೋಡ್ಬೇಡ, ಅವ್ರನ್ನ ನೋಡು. ನಾನು ದಿನ ನೋಡ್ತಿ. ಎಲ್ಲಾರು ಆರಾಮದಿರಿ?
ಎಲ್ಲಾರು ಆರಾಮದಿರಿ?
ನಾಳೆ ಮುಂಜಾನೆ ಎಲ್ರು.
ನಾಳೆ ಮುಂಜಾನೆ.
ಎಲ್ರು.
ಎಲ್ರು.
ಶೆಡ್ಡಿಗೆ ಬರ್ರಿ.
ಶೆಡಿ.
ನೀ ಸುಮ್ಮನೆ ಕೇಳ್ತಾಳ. ಹಾ, ಹೇಳಿ. ಎಲ್ರು ನಾಳೆ ಮುಂಜಾನೆ.
ಎಲ್ಲು ನಾಳೆ ಮುಂಜಾ.
ಬುತ್ತಿ ಕಟ್ಕೊಂಡು.
ಬುತ್ತಿ.
ಬುತ್ತಿ ಬುತ್ತಿ.
ಬುತ್ತಿ ಖಾನ.
ಹಾ, ಈಗ ಇದೊಂದು ಹೇಳ, ಇದು ಖಾನ, ಇನ್ನೊಂದು ದೊಡ್ಡ ಮೀನಿದೆ. ಅಂದ್ರ ವರ್ಕೌಟ್ ಮಾಡಾತ್ತೀವ್ ತಡಿ. ಹಾ, ನಾಳೆಗೆ ಎಲ್ರು ಮುಂಜಾನೆ.
ನಾಳು ಎಲ್ಲಿ?
ನಾಳು ಅಲ್ಲೋ ನಾಳೆ ಎಲ್ರು ಮುಂಜಾನೆ ನಾಳೆ.
ನಾಳೆ.
ಹ್ಮ್, ಎದಕ್ಕ?
ಅಲ್ಲೇ ನೋಡ್ತಿ.
ಮತ್ತೆ ಎಲ್ಲಿ ನೋಡ್ಲಿ?
ಮತ್ತೆ?
ಆನಿ ಮಾಡು.
ನಾವಲ್ಲಪ್ಪ. ನಾಳೆ ಮುಂಜಾನೆ.
ನಾಳೆ ಮುಂಜಾನೆ.
ಎಲ್ರು.
ಎಲ್ರು.
ಬುತ್ತಿ ಕಟ್ಕೊಂಡು.
ಬುತ್ತಿ ಕಟ್ಕೊಂಡು.
ಶೆಡ್ಡಿಗೆ ಬರ್ರಿ.
ಶೆಡಿ.
ಹಾ.
ಬಂದಾಳ ಇಲ್ಲಿ.
ಶೆಡ್ಡಿಗೆ ಬರ್ರಿ.
ನೈ.
ಕ್ಯಾ?
ನೈ.
ಬರ್ಲಿ ಜೋರ ಚಪ್ಪಾಳೆ. ನಿಜವಾಗಿ ಒಳ್ಳೆ ನೃತ್ಯಗಾರ್ತಿ ನಮ್ಮ ಪೂನಂ ಜೋರಿಗೆ. ಎಷ್ಟನೇತ್ಲೆ ಶಾಲೆ?
ಆರನೇತ್ತೆ.
ಒಟ್ಟ ಏನ 6 ವರ್ಷ ಜಾಗ ಮಾಡ್ಬೇಡ. ಏನು ಪುಣ್ಯ ಮಾಡಿದೆ ನೀ? ರೊಕ್ಕ ಕೊಟ್ಟು ಕರೆಸ್ತೇವೆ, 1 ರೂಪಾಯಿ ಇಲ್ಲ. ತಗೊಳ್ಳ.
ಏನು?
ಆಹಾ, ಇಲ್ಲಿ ಲಿಪ್ಟಿಕ್, ಇಲ್ಲಿ ಲಿಪ್ಟಿಕ್. ಒಟ್ಟ 8 ದಿನ ಮಖಕ್ ನೀರ್ ಹಾಕ್ಬೇಡ.
ಯಾಕ?
ಅಂದ್ರ ಮತ್ತೆ ಹೋಯ್ ಬಿಡುತ್ತದ. ಅವಾಗ ಹೇಳು, ಅವು ಬಂದಾಳನ?
ಹ್ಮ್.
ಬಂದಾಳ.
ಯಾವ ಸೊಸೆ ಬಂದಾಳ ಬಾ. ಮನಗಂಡ ರಾಜ. ಇಲ್ಲೇ ಅದಾಳ ನೋಡು. ಅದೇನೇ ಚಿಗ ಬಂದೆ ಅಂಬೆ.
ಅತ್ತಿಯರ ಎಲ್ಲದರಿ?
ಆದ್ಯ.
ಹಾ.
ಕಲಾಸ್, ಕತೆ ಮುಗೀತಿ ಇಲ್ಲಿಗೆ. ಯಾವ ಕೈ ಎತ್ತ ದಯವಿಟ್ಟು. ನಿನ್ನ ಮಗ ಇಲ್ಲಿ ಅದನದ.
ಏ, ನಮ್ಮ ಅತ್ತೆ ಎಲ್ಲದಾಳ?
ಹೌದು.
ನಿಮ್ಮ ಅಮ್ಮ ಎಲ್ಲದಾಳ?
ಈಕೆ ಏ ಅಪ್ಪಾಜಿ, ಏ ಬಾಯ್ಲಿ ಪಲ್ವಿ. ಇದ ಈಗ ಈಕೆ ಮಾಡ್ಕೊಂತೇನಿ.
ಹಾ.
ಮಾಡ್ಕೊಂತೀಯ?
ಅಲ್ಪ.
ಅನಸ್ ಅನಸ್.
ಹ್ಞೂ, ಅದು ಪಲ್ವಿನ.
ಇವನು ಮಜಾ ಆಟ ತಗೋಣವ. ಯಾರ ಮದುವೆಗೆ? ಪಲ್ವಿ.
ಪಲ್ಲವಿ.
ಪಲ್ವಿ ಮದುವೆಕಿಯ?
ಮತ್ ನೋಡಿದಿಲ್ಲ.
ನಿಮ್ಮ ಊರ ಬಡಗೇರ್ ಅದಾರಿಲ್ಲ?
ಯಾಕ?
ಅದಾರ.
ಈಗ ಮನಿಗ್ ಹೋಗಿ ಇದ್ದ ಬಾಕ್ಲ ಕಿತ್ ತಗೊಂಡ್ ನಾಳೆಗೆ ಒಂದ್ ಸಟ್ರ ಸಚ್ರಿ. ಯಾಕ ಇದ್ದ ಬಾಗಲ್ಲ ಬರುವಂತ ಸೊಸೆ ಎಲ್ಲಿಗೆ 8 ಮಂದಿ ಕೂಡಿ ಮತ್ತೆ ಒತ್ತದಕ್ಕ ತೊಳ್ಯಾಕ ಸಾಕ್ ಕುಂದ್ರಿ ಅವ. ಆದ್ರೂ ಅಪ್ಪಾಜಿ ಏನ್ ಪುಣ್ಯ ಮಾಡಿಲ್ಲ ನೀ. ಆರನೇತ್ತ ಎಷ್ಟ್ ವರ್ಷದಿಂದ?
ಹಾ.
ಆರ.
6 ವರ್ಷದಿಂದ ಆರನೇತೆ ಇದೀನಿ. ಈಗ ನಿನಗೆ ಎಷ್ಟು ವರ್ಷ?
11.
ಮತ್ತ ಆರನೇತೆ 6 ವರ್ಷ ಕಲ್ತಿ ಅಂದ್ರ 11 ಹೆಂಗಾದಿಲ್ಲ ನಿಂಗ? ಹೋಗ್ಲಿ ಬಿಡು. ಈಗ ಒಂದು ಕೋಳಿಗೆ ಎಸ್ತಿಲಿ?
1.
ಎರಡು ಕೋಳಿಗೆ?
2.
ಇಲ್ಲ ನೀವಾರ ಮ್ಯಾಗ ಬರ್ರಿ. 3 ಕೋಳಿಗೆ?
2.
ಅಲ್ಲ.
ಲೇ 3 ಕೋಳಿಗೆ ಎರಡು ಹೆಂಗ ಕೋಲಿ?
ಮೈಲಾರಿ ನಾ ಅಲ್ಲಲ್ಲ, ಅದ ಹೇಳತ್ತೇನಿ.
ತಡಿ ನಿಮ್ ತಮ್ಮ ನಿನ್ನ ಅಳಿಯ ಎರಡು ಶಾನೆ ನೋಡಿ ಸುಮ್ಮನೆ. 4 ಕೋಳಿಗೆ ಎಸ್ತಿಲಿ?
4 ರೀ.
5 ಕೋಳಿಗೆ?
5 ರೀ.
6 ಕೋಳಿಗೆ?
6.
ಬರ್ಲಿ ಜೋರ ಚಪ್ಪಾಳೆ ನಮ್ಮ ಹುಲಿಗೆ. ಒಂದು ಟಗರಿಗೆ ಎಸ್ತಿಲಿ?
ಒಂದ್ ತಲಿ ರೀ.
2 ಟಗರಿಗೆ?
2 ರೀ.
3 ಟಗರಿಗೆ?
3.
4, 5.
4. 5.
ಈಚೆ ಕಡೆ ಬಾ, ಅಲ್ಲಿ ಕಾಪಿ ಮಾಡ್ತಾನ. ಈಗ ಒಂದು ಎತ್ತಿಗೆ ಎಸ್ತಿಲಿ?
1.
2 ಎತ್ತಿಗೆ?
2.
3 ಎತ್ತಿಗೆ?
3.
4 ಎತ್ತಿಗೆ?
4.
5 ಎತ್ತಿಗೆ?
5.
ವಾ ವಾ ಸೂಪರ್, ಬರ್ಲಿ ಜೋರ ಚಪ್ಪಾಳೆ. ಈಗ 1ನೇ ಟೀಚರ್ಗೆ ಎಸ್ತಿಲಿ?
1.
2ನೇ ಟೀಚರ್ಗೆ?
2.
3ನೇ ಟೀಚರ್ಗೆ?
3.
4ನೇ ಟೀಚರ್ಗೆ?
4.
5ನೇ ಟೀಚರ್ಗೆ?
5.
6ನೇ ಟೀಚರ್ಗೆ?
6.
7ನೇ ಟೀಚರ್ಗೆ?
7.
8ನೇ ಟೀಚರ್ಗೆ?
8.
ಹುಡುಗ ಫುಲ್ ಕನ್ಫ್ಯೂಸ್ ಆಗ್ಯಾನ.
ಲೇ 1ನೇ ಟೀಚರ್ಗೆ ಒಂದು ತಿಳಿ ಅಂದ್ರೆ 8ನೇ ಟೀಚರ್ಗೆ 8 ತಿಳಿ ಅಂತಿಲ್ಲ ಯಪ್ಪ ನೀ.
ಅಪ್ಪಿ 9ನೇ ಟೀಚರ್ಗೆ ಎಷ್ಟಿಲ್ಲಿ?
Thank you, thank you so much ಅಂತ ಹೇಳ್ತಾ ಕೇಳಿ ಮತ್ತೊಂದು ನೃತ್ಯ ನಮ್ಮ ಪೂನಂ ಜಿ ಅವರ ಒಂದು ನೃತ್ಯ ತೆಗೆದುಕೊಂಡು ಬರ್ತೀವಿ. ಬಾಪಿ ಬಡ ಬಡ ಬಾ.
ಅಣ್ಣ ಕೆಳಗ್ ಕೊಡ್ರಿ, ದಯವಿಟ್ಟು ಕೆಳಗ್ ಕೊಡ್ರಿ, ಎಲ್ರು ಕೆಳಗ್ ಕೊಡ್ರಿ. ಮಾತಾಡ್ ನಮ್ಮ ತಂಗಿಯಾರ 1 2 3 4.
ದಾಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಇವ್ರಿಗೆ ಎದರ್ತೀಯ ನಾನು? ಅಯ್ಯೋ
ಏ ಅವಿ ಬಾಯ್, ಮಾಮಾದನ್ ಬಾ.
ಮಾಮ,
ಹಾ ಮಾಮ ಹೌದಲ್ ನೀ ನಮಗ ನೋಡು
ಏಸ್ ಮಂದಿಗೆ ಮಾಮ ಅಲ್ಲ ನಿನ್ನವನ್ನ.
ನೋಡು, ಇವತ್ತು ನಿಂದರ ಅಲ್ಲಿ ನಮ್ದರ ಅಲ್ಲಿ ನೋಡು.
ಬರ್ರಿ ಹಾಗಾರ, ನಿಮ್ಮದರ ಅಲ್ಲಿ ನಮ್ಮ ಹುಡುಗರದರ ಅಲ್ಲಿ ಇವತ್ತು ನೋಡೇ ಬಿಡೋಣ.
1 2 3 4.
ಹೌದಿಲ್ರಿ ಅಣ್ಣ? ಇವತ್ತು ಕರೆ ಹರಿದ ಕೈ ಬಿಡ್ತೀನಿ ಕುಂದ್ರಿ ನಿಮ್ಮ.
ಕ್ಯೂ ನಾವು
ಎಲ್ರಿಗೂ ನಮಸ್ಕಾರ ರೀ.
ಹಾ ನಮಸ್ಕಾರ.
ಎಲ್ರು ಊಟ ಮಾಡಿ ಬಂದಿರಿಲ್ರಿ? ಓಕೆ, ಈಗೊಂದು
ಎಲ್ರದ ಮದುವೆ ಆಗೈತಿ, ನಂದ ಆಗಿಲ್ಲ.
ಯಪ್ಪ ಎರಡೆರಡು ಅದಾವಲ್ಲ, ಮತ್ತೇನ್ ಬೇಕು ನಾವು?
ಏ ಮಮ್ಮಿ, ನೀನು ಹಂಗ ಮಾತಾಡ್ತಿಲ್ಲ ಮಮ್ಮಿ.
Battery charge.
ಬಾ ಬಾ ಮಮ್ಮಿ ನೀ ಇಲ್ಲಿ.
ಅಲ್ಲಿ ಬೇ ನೀನ್ ನೋಡಿದ್ರ ತಂಗಿ ಅಂತ, ಯಾಕೆ ನೋಡಿದ್ರ ಮಮ್ಮಿ ಅಂತಾಳ.
ಓಕೆ,
ಬಾ ಇಲ್ಲಿ ಸದ್ಯಕ್ಕೆ ನೀ ಪಪ್ಪ ಅಕ್ಕಿಗೆ.
ಆನಿ ಮಾಡು,
ಆಣಿ ಮಾಡು,
ಬಾ ಸ್ಟೇಜಿಂದ ಬಾ ಮಾಡ್ತೀನಿ.
ಆನಿ ಮಾಡು.
ಇಲ್ಲೇ ಮಾಡ ಮಮ್ಮಿ, ಇಲ್ಲೇ ಮಾಡ.
ಇವನ್ ಮೇಲೆ ಒಲ್ಲೆವ ಹುಡುಗರು ಬಾ.
ಇಲ್ಲ ನನ್ ಮೇಲೆ ಮಾಡು.
ಏನ
ಆನಿ
ಮತ್ತ ನೀನು ಗ್ಯಾಪ್ ಬಿಡಬೇಡ ಮತ್ತ.
ನೀವಿಬ್ರು ಅಕ್ಕ ತಂಗಿಯನ?
ಕಾಸ.
ಏ ತಾಯಿ ಮಗಳ?
ಹಂಗ್ ಕಾಣತ್ತೀವಿ.
ಮೂವರದಿ ಮೂವರದಿ. 1 2 ಅವಿ ಬಾ ಬಾ.
ಆಕೆನ ಬಾ.
ಮಾಮ
ಏ ಮಮ್ಮಿ ಹೇಳೋದ್ ಹೇಳ್ತೀವಿ, ಒಪ್ಪಂಗಾರ ಹೇಳ.
ತಡಿ ತಡಿ,
ಮಾಮ ಬಂದಂ ಬಾ.
ಬಾರಿ ಕುಣಿತ್ರಿ ಮತ್ತ.
ಬಾ ಮಾಮ ಬಂದನ್ ಬಾ. ನೀವಿಬ್ರು ಮಕ್ಕಳ ಬಕ್ಕ ತಂಗ್ಯಾರ ಬಕ್ಕ?
ಇಬ್ರು ತಂಗ್ಯಾರ.
ಇನ್ನೊಂದ್ ಸ್ವಲ್ಪ ಎತ್ತ.
ಏ ಬ್ಯಾಡ್ ಬಿಡ,
ಏ ಏ
ನಿನ್ ತಿಂಡಿನ ಬಾಳ ಐತ್, ನೀನ ಎತ್ತವಾ.
ಗಾಬ್ರಕ್ಕೇತ್ ಬಿಡು, ಬ್ಯಾಡ.
ಇವ್ರಿಬ್ರು ತಂಗ್ಯಾರನ?
ತಂಗ್ಯಾರ.
ಹೌದು,
ಮತ್ ಈಗ ಮಮ್ಮಿ ಅಂತಾರಲ್ಲ.
ನನಗೆ ಹಂಗ ಪ್ರೀತಿಯಿಂದ ದೊಡ್ಡಕ್ಕ, ದೊಡ್ಡಕ್ಕ, ಮಮ್ಮಿ, ಬಿಗ್ ಮಮ್ಮಿ.
ಪ್ರೀತಿಯಿಂದ ನಿಕ್ ನೇಮ್ ಅದು ಮಮ್ಮಿ ಅಂತೇಳಿ.
ಅಂದ್ರೆ ನೀವು ಒಂದ ತಾಯಿ ಮಕ್ಕಳನ?
ಮತ್ ನೀ ಏನ್ ಅನ್ಕೊಂಡಿ?
ಕೇಳ್ಬೇಕಾರ ಮೋಹನ್.
ಅಲ್ಲ, ಈಗ ನೋಡಿದ್ರೆ ಗಜನಿಂಬೆ ಹೆಂಗೆ ಆಗ್ಯಾಳ, ಈಗ ನೋಡಿದ್ರ ಅವನು ಸೀದೋದು ಬಾಳೆಹಣ್ಣು ಆಗ್ಯಾಳ, ನೀ ನೋಡಿದ್ರ ಒಣ ಮೆಣಸಿಕಾಯಿ. ಯಾರು ಒಂದಕ್ಕೊಂದು ಸಂಬಂಧನ ಇಲ್ಲ ಇವು.
ನೀನಂತೂ ಆಮ್ಲೆಟ್ ಆಗಿ ನೋಡು, ಆಮ್ಲೆಟ್
ಅಲ್ಲ, ನಾವ್ ಮೂವರು ದ್ರಾಕ್ಷಿ ಇದ್ದಂಗ, ನೀ ಮಾತ್ರ ರುದ್ರಾಕ್ಷಿ ಇದ್ದಂಗ ಮಗ.
ಮಲಾಮ್ ಐತೇನ್ರಿ?
ಅಪ್ಪಿ,
ಮಲಾಮ್ ಐತೇನ್ರಿ?
ಬೇಕೇನ್ರಿ?
ದ್ರಾಕ್ಷಿನ ತಿಂದು ಮುಂಜಾನೆ ಹೊಕ್ಕಾರ, ರುದ್ರಾಕ್ಷಿನ ಕೊಳ್ಳ ಕಟ್ಕೊಂಡ್ ಅಡ್ಡಾಡ್ತಾರ.
ಆದ್ರೆ ಹೊಟ್ಟೆ ತುಂಬಿಸೋದು ದ್ರಾಕ್ಷಿನೇ, ಅದೊಂದು ನೆನಪಿರ್ಲಿ ರೀ. ಮತ್ತ ಹಾ,
ಏಡು ತುಂಬಿಸಿದ್ರೆ ಏನೈತಿ, ಆದ್ರ ರುದ್ರಾಕ್ಷಿನ ದೇವ್ರು ಸಮಾನ ಅಂತ ಕೊಳ್ಳ ಕಟ್ಕೊಂಡ್ ಅಡ್ಡಾಡ್ತಾರ ಇವತ್ತ.
ಅದೇ ರುದ್ರಾಕ್ಷಿನ ದೇವ್ರ ಮುಂದೆ ಇಟ್ಟುನು ಪೂಜೆ ಮಾಡ್ತಾರ.
ಹಂಗಿದ್ದಂಗ ನಾವು. ಮತ್ ನಾನು ಅನ್ನ ಹೇಳತ್ತೀನಿ.
ನಾನು ಅದ ಹೇಳತ್ತೀನಿ.
ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಹುಡುಗರಿಗೆ ಯಾವಾಗ ಒಂದ್ ಮಾತು ಹೇಳ್ತಿರ್ತೀನಿ ನಾ.
ಏನಂತ?
ಏನಂತ?
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಕಾಡಲ್ಲಿರೋ ಹುಲಿ ನಂಬು.
ಹಾ
ಈ ಮೇಕಪ್ ಹಚ್ಚು ಹುಡುಗಿಯಾರನ್ನ ಯಾವತ್ತೂ ನಂಬಕ್ ಹೋಗ್ಬೇಡ.
ಏ ಇಲ್ಲ, ಒರಿಜಿನಲ್ ಬ್ಯೂಟಿ ನಮ್ದು ಮೇಕಪ್.
ಬಾ, ಏಕ್ ಬಾರ್ ದೇಕ್.
ಅವೇ ಮೇನಾ ದೇಖಾ ಓ ಲೈಟ್ ಪೂರಾ ಖತಮ್ ಬಂದ್ ಹೋಗೈಕ್ಯಾ? ಈ ಲೈಟ್ ಅದ ಒಂದ್ ಚಂದ ಕಾಣತ್ತ ನೋಡು, ಒಂದಲ್ಲ ನಾಕ್ ನಾಕ್ ಹಾಕ್ಯಾನ ಅವನು ಚಿನ್ನು.
ಏ ವಾಟರ್ ಪ್ರೂಫ್ ಐತೆ ಹೇಳಿದು ಮೇಕಪ್.
ಅಂದ್ರ ಮೇಕಪ್ ವಾಟರ್ ಪ್ರೂಫ್ ಅಣ್ಣ ಅದ.
ನಾ ಕೇಳಿಲೆ, ಲೈಟ್ ನಾವಿದ್ರು ಮಿಂಚತಿ, ಲೈಟ್ ಹಾಪಾದ್ರು ನಾವ್ ಮಿಂಚ್ತೀವಿ.
ಏ ಇಲ್ಲ, ಅಷ್ಟೊಂದು ಮೇಕಪ್ ಮಾಡ್ಕೊ.
ಬಂದ್ ಮಾಡ್ಯಾನ ಅವ್ನ.
ಏ ಬ್ಯಾಡ, ಏ ಏ ಬ್ಯಾಡ.
ಏ ಹಂಗ ಸುಮ್ಮ ಅಂತಿರ್ತ. ಅಯ್ಯೋ ಅಯ್ಯ, ಅಲ್ಲಿ ನೋಡು, ಅಲ್ಲಿ ನೋಡು, ಅತ್ತೆ ನೋಡು, 4 ಲೈಟ್ ಅತ್ತೆ ನೋಡಲ್ಲಿ.
ಏನ ಒಬ್ರ ಕಾಣ್ತಾರ ನೀವ್ರ? ಅವಿ ಬ್ಯಾಡ ಬಾ, ಕತ್ತಲ್ಲ.
ಬಾವಿ.
ಏ ಯವ್ವ ನೀ ಬ್ಯಾಡ. ಅವನವನು ಟಿವಿ ಮುಂದೆ ದೊಡ್ಡ ಆಣೆ ಬಂದಂಗ ಆಗತ್ತ. ಯಪ್ಪ ನೀವು ಯಾರು ಯೂಟ್ಯೂಬರ್ಸ್, ನಿಮ್ ನಿಮ್ ಫೋನ್ ಹುಷಾರಿ.
ಯಾಕ?
ಯಾಕ
ಇದು ಮೊದಲು ಕ್ಯಾಮ್ರಾದಾಗ ಹಿಡಿಸ್ತೈತಿಲ್ ನೋಡ್ರಿ, ನೋಡಿ ವಿಡಿಯೋ ಮಾಡ್ರಿ ನೀವು.
ಮಾಮ
ಮಮ್ಮಿ ಬೇಜಾರ್ ಮಾಡ್ಕೋಬೇಡ.
ಮಾಮ ಅನಬೇಡ, ಮಾಮ ಅನಬೇಡ.
ಯಾಕ?
ಇದ್ದಿದ್ದ 2 ಎಕರೆ ಹೊಲ ತೂಸಿಗೆ ಆಗೈತಿ ಈಗ.
ಹೆಂಗ್ ಕೊಡ್ಸಿ ತಗೋ.
ಇನ್ನು ನಮ್ಮ ಕಾಕಾಗನ್ನ ದೊಡ್ಡದೈತಿ ಬಿಲ್ಡಿಂಗ್.
ಏನೇ?
Thank you. ಕೇಳಿ ಒಂದು ಗೀತೆ, ತದನಂತರದಲ್ಲಿ ನಮ್ಮ ಬೆಂಕಿ ಲತಾ ನೃತ್ಯಗಾರ್ತಿನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ. ಸೌಂಡ್
ಓಕೆ, ಈಗ ಒಂದು ಗೀತೆ. ಇಲ್ಲ ಸಿಟಿ ಸಿಟಿ ಹಾ ಇತ್ತು.
ಏನ್ ನೋಡಿಬೇಕು?
ಈಗೊಂದು ಜವಾರಿ ಜಾನಪದ ಗೀತೆ ತರ್ತಾ ಇದೀವ್ರಿ.
ಹಾ,
ಕಡಿಮೆ ಆತೋ ಕರೋನಾ, ಓಪನ್ ಆತ ಲಾಕ್ಡೌನ್, ಮಾವಿನಿಂದ ಸುತ್ತಿ ಸುತ್ತಿ ಕಂಗಾಲಾಗೇನ,
ಅಣ್ಣ ಅಣ್ಣ ಹೊರಗೆ ಬೇಡ ಬೇಡ, ಅದು ಹಳೇದದ. ಶೆಡ್ಡಿಗೆ ಬಾ, ಸರಳ ಶೆಡ್ಡಿಗೆ ಬಾ ಅನ್ನೋನ್ರಿ ಅದನ್ನ. ಹಾ, ಸಡ್ಲು ಬಿಡು ತಂಗಿನಿ.
ಆಮ್ಯಾಗ ಸಾಂಗ್ ಮುಗಿದ್ಮೇಲೆ ಸೆಡ್ಡಿಗೆ ಯಾಕೆ ಬರ್ಬೇಕಂತ ಹೇಳ್ಬೇಕು ನೀ.
ಕುಂಟೆ ಪಿಲ್ಲೆ
ನಾ ಖೋಖೋ ಆಡ್ತೀನಿ.
ಕಬಡ್ಡಿ ಆಡುಂಬ.
ಒಲ್ಲೆ, ನಾನು ಬರಲ್ಲ.
ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಈ ಹಾಡಿನ ಮೂಲ ಗಾಯಕರು ನಮ್ಮ ಪ್ರೀತಿಯ ಆತ್ಮೀಯ ಸಹೋದರರು ನಮ್ಮ ಶಿವು ಹೂಗಾರ್ ಅವ್ರನ್ನ ಬರ್ಲಿ ಜೋರ ಚಪ್ಪಾಳೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ನಮ್ಮ ತಂಡದ ಇನ್ನೋರ್ವ ಗಾಯಕರು ಶಿವು ಹೂಗಾರ್ ಅವ್ರನ್ನ ಬರಮಾಡಿಕೊಳ್ತೀನಿ. ಬರ್ಲಿ ಅಪ್ಪಾಜಿ, ಬಾ ಅಪ್ಪಾಜಿ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಲ್ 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 ಹಲ್.
ಅಕ್ಕನ ಮಗಳ ಕಾಸ ಇನ್ನೊಂದು ಗೀತೆ. 100 ಹುಡುಗಿಯರು ನೋಡಿದರು ನಿನ್ನಂಗಿಲ್ಲ ಅವರ್ಯಾರ, ನನ್ನಾಕಿ ನನಗ ಬಂಗಾರ. ಅದ್ಭುತವಾದ ಗೀತೆ. ನಮ್ಮ ಮೂಲ ಗಾಯಕರು ಸಾಹಿತ್ಯಗಾರರು ಶಿವ ಹೂಗಾರ್ ಅಂತೇಳಿ ಮೂಲತಃ ರಾಯಚೂರು ಜಿಲ್ಲೆಯವರು. ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗೆ ಅತ್ಯದ್ಭುತವಾದ ಗೀತೆಗಳನ್ನ ರೆಕಾರ್ಡಿಂಗ್ ಮಾಡಿ ಎಲ್ಲ ನನ್ನ ಜಾನಪದ ಪ್ರೇಮಿಗಳಿಗೆ ಉಣ್ಬಡಿಸತ್ತಾರ. ಇನ್ನೊಂದ್ಸರಿ ಬರ್ಲಿ ಜೋರ ಚಪ್ಪಾಳೆ. Thank you. ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ರನ್ನಿಂಗ್ ಸ್ಟಾರ್ ನಮ್ಮ ಅವಿನಾಶ್ ಚೌಹಾಣ್ ಅವರಾಗಿರ್ಬೋದು. ಅದೇ ರೀತಿ ಇವತ್ತು ವೇದಿಕೆಗೆ ಬಹಳ ಜನ ಕಲಾವಿದರು ಬಂದಾರೆ ಇವತ್ತ. ಯಾಕಂದ್ರೆ ನಮ್ಮ ನೇರಲ್ಕೆರೆ ಗ್ರಾಮ ಅಂದಾಗ ಕಲೆಯ ತವರೂರು ಇದು, ಕಲಾವಿದರಿಗೆ ಗೌರವ ಕೊಡುವಂತ ಊರು. ಯಾಕಂದ್ರೆ ಇಲ್ಲಿ ಕಲಾವಿದರ ಎಷ್ಟ ಕಷ್ಟದೊಳಗದಾರಂದ್ರು ಸಹಾಯ ಹಿಂದೆ ಮುಂದೆ ನೋಡ ಮಾಡ್ತಕ್ಕಂಥ ಊರು ಯಾವ್ದಂದ್ರೆ ನೇರಲ್ಕೆರೆ ಗ್ರಾಮ. ಇವತ್ತು ಈ ಊರಿಗೆ ವಿಶೇಷವಾಗಿ ಇವತ್ತು ಬರಮಾಡಿಕೊಂಡಿವ್ರಿ ನಮ್ಮ ಶಿವ ಹೂಗಾರ್ ಅವ್ರನ್ನ. ಇನ್ನೊಂದು ಟೀಮನ್ನ ನಾವು ಸ್ವಾಗತ ಮಾಡ್ಲೇಬೇಕು. ನಮ್ಮ ಸೂರಜ್ ಬೌನ್ಸರ್ಸ್ ಅಂತ ಒಳ್ಳೆಯ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟು ನಮ್ಮ ಅಣ್ಣವರು, ಅವ್ರ ಟೀಮಿಗೂ ಕೂಡ ನಮ್ಮ ತಂಡದಿಂದ ಪ್ರೀತಿವಾದ ಸ್ವಾಗತ ಕೋರ್ತೀವಿ. ಯಾವುದೇ ರೀತಿಯ ಶುಭ ಸಮಾರಂಭ ಇರಲಿ, ಶಿಸ್ತುಬದ್ಧವಾದಂತಹ ಡಿಸಿಪ್ಲಿನ್ ಇರ್ತಕ್ಕಂಥ ನಮ್ಮ ಸೂರಜ್ ಬೌನ್ಸರ್ಸ್ ಇವೆಂಟ್ಸ್ ಅವರು ಬಿಜಾಪುರದಿಂದ ಬಂದಾರ, ಅವರಿಗೂ ಕೂಡ ನಮ್ಮ ತಂಡದಿಂದ ಸ್ವಾಗತ ಕೋರ್ತಾ ಈಗ ಒಂದು ಗೀತೆ ನಮ್ಮ ಶಿವ ಅವರ ಕಂಠ ಸಿರಿಯಲ್ಲಿ. ಕೊಂದ್ರೋಗ ನಿನ್ನ ಅವನು ಬಂದಾನೆ ಬಾ ಇಲ್ಲಿ ಹೇಳ್ತೀನಿ ಬಾ. ಇವ್ ನೋಡ್ರಿ ಮೂಲ ಕೃಷ್ಣ ಅಂತ, ಬರ್ಗೆಟ್ ಕೃಷ್ಣ. ಮತ್ ನಿಂದ ಏನೈತಿ, 5 ದಿನ ಜಗಳ ಮಾಡ್ತಿ, ಹೋಗೋಲ್ ಮಾಮ ಅಲ್ಲಿ ಅಂತಿ, ಮತ್ತ ಅಲ್ಲೇ ಬಗ್ಗಾಕ್ ಹೋಗಿ
ಬ್ಯಾಟ್ರಿ ಚಾರ್ಜ್
ಫುಲ್ ಆಗೈತಿ ಇವತ್ತ.
ನೋಡಲ್ಲಿ ಹುರ್ಪಿಗೆ ಬಂದ್ರ ನಮ್ ತಂಗಿ ನೋಡಲ್ಲ.
ಯಾರ ದಿನ ಬೆಳಕರದ್ರೆ ಎಂತೆಂತ ಫಿಗರ್ ನೋಡ್ತಾವ ಏನೋ ನಮ್ಮ ಹುಡ್ರ.
ಅವ್ರ ಅವಿ ಅವಿ ನೀನ್ ತೋರ್ಸ್ ಬಾ. ಕಲೆ ಕಲೆ ಕಲೆ
ಏನ
ಕಲೆ ನಮ್ ತಂಗಿದ ಕಲೆ.
ಅವಿ ನೀ ಏನಾರ ಬಿಡ, ಗ್ಯಾಪ್ ಮಾತ್ರ ಬಿಡಬೇಡ. ನಮ್ಮ ಹುಡ್ರು ಎಲ್ಲೆಲ್ಲಿ ಹೋಗಿ ಹೊಳ್ಳಿ ಬರ್ತಾವ.
ಆದ್ರೂ ನಮ್ಮ ಮಂದಿ ಜಾಸ್ತಿ ಐತ್ ನೋಡಗ. ಆರಾಮದ್ರಿ ಅವ್ವ? ಆರಾಮದ್ರಿ ಇಲ್ಲ?
ನೋಡಲ್ಲ ಇಲ್ಲ ಅಂತ.
ಇದ್ದೆ.
ಹಾ, ಯಾಕೋ ತೆಗಿ, ಏನ ಹೇಳ್ತಾಳ.
ಒಂದ್ ಸ್ವಲ್ಪ ತಡಿ.
ಹಾ.
ಕರೆಕ್ಟ್ ಆಗಿ ನಮ್ಮನ್ನ ಬುಕ್ ಮಾಡಿ 2 ತಿಂಗಳ ಹತ್ರ ಶಿಷ್ಯಲ್ಲಪ್ಪ.
ಎದಕ್ ಬುಕ್ ಮಾಡಿದ್ದ?
ತೊಗರ್ಯಾಕ ಕಳೆ ತೆಗ್ಯಾಕ.
ಮತ್ತ ಹಂಗಾರ ಹೇಳ, ಬುಕ್ ಮಾಡಿದ್ನಂದ್ರ ಏನಿದ್ರ ಅರ್ಥ?
ಯವ್ವ, ಹಗಲು ರಾತ್ರಿ ಫೋನ್ ಹಚ್ಚಿ ಯಪ್ಪ ತಡಿ, ದ್ವಾಡ್ದೈತೆ ಅಪ್ಪ ಶ್ರೀಶೈಲಪ್ಪ
ಅಟ್ ಮಾಡಿದ್ದ
ಏನು ಏನು?
ನಿಂದ ಮನಸ್ಸು ಯವ್ವ ಅಲ್ಲ.
ಅವೇ.
ಅವ
ನೀ ಯಾಕ ಈ ಊರಿಗೆ ಮಳಿ ಬಿಡದ್ ಬರುವಂಗದಿ?
ನೋಡ ಬಿಡಲ್ಲ.
ಹಾ, ಆಲಿ ಆಲಿ.
ಓಕೆ, ಅಲ್ಲ, ಇಲ್ಲಿವರೆಗೂ ನಮ್ಮ ಶ್ರೀಶೈಲಪ್ಪ ಅವ್ರು ಕರೆತಂದು.
ಅವ ನೋಡಲಿ, ಆಲಿ ಆಲಿ ಅಂತ ಅಂದ್ರ ಇಬ್ರು ಜೋಡ್ ಮಾಡಿ ಕೈ ಬಿಡ ನಾತಾನವ.
ನೋಡು ಪಾಪ, ಅದ ಪಾಪ ವಯಸ್ಸಾಗೈತ.
ಪಾಪ ಅನ್ನಬಾಡ.
ಹಾ?
ಪಾಪ ಕೊಡುವಂತ ತಾಕತ್ ನಮ್ಮಲ್ಲಿ ಐತಿ ಅಪ್ಪಿ.
ಹಾ, ಹೇಳ ಮಾ.
ಗಿಡ ಮುಪ್ಪಾದ್ರೆ ಹೊಳಿ ಮುಪ್ಪಾಗೋದಿಲ್ಲ ಮತ್ತ.
ಏನು ಹುಳಿ ಮುಪ್ಪ ಅಲ್ಲ, ಮುದುಕಿ ನೋಡುದ್ಲಿ, ಮುದುಕಿ ನೋಡುದು ನಿಮಗೆ. ಇನ್ನ ನಾವಂದ್ರೆ ನಮ್ಮ ಕುಂತಾಳ ನೋಡಲ್ಲಿ, ಚಸ್ಮಾ ಹಾಕೊಂಡ.
ಎಲ್ಲ?
ನೋಡಲ್ಲಿ ತಳಗ.
ನಾನು ನೋಡಕ ಬಂದಾಳಕಿ. ಇಷ್ಟು ತಂಡ್ಯಾಗ ಎದಕ್ ಬರ್ಬೇಕು ಹೇಳ?
ಮಮ್ಮಿ.
ಮಮ್ಮಿ ಆ.
ಅಲ್ಲ.
ನಿಮ್ಮವ.
ಹಾ.
ಯಾವ ಏಸ್ದೇವ್ರಿಗೆ ಒಪ್ಪತ್ತಿದ್ದ ಹಡ್ದಿ ಈಕಿನ ತುಂಬಿದ ಬ್ಯಾರಲಾಗ್ಯಾಳವ. ಗಟ್ಟಿ ಯಾವ ಯಾವ ನೀವು ಹಾಡ್ದಾರ ಅಲ್ಲ, ನಾನು ಹೇಳಿದ್ನೆ ಇದ್ದಿದ್ದು.
ಹಾ. ನಮ್ಮವನ್ ಮನೆ ಅನ್ಕೊಳ್ತೀನಿ ನಿನ್ನ.
ನೋಡವ್ ನೋಡ, 18 ಗಲ್ಲಿ ಲಾರಿ ಆಗ್ಯಾಳ.
ಕಬ್ಬು ತುಂಬಿದ್ದಾರಿ.
ಎಲ್ಲಿ ನೋಡಿದ್ರು ದುಂಡಗನ.
ಏಯ್.
ಇಲ್ಲ, ನಮ್ಮ ಅಕ್ಕ ಸ್ವಲ್ಪ ಸೊರಗ್ಯಾಳ.
ಹಾ, ಇದು ಬಂತು ನೋಡಿದ ಅಶೋಕ್ ಲ್ಯಾಂಡರ್ ಲಾರಿ ಅದ.
ಸೊರಗ್ಯಾಳ.
ಸರ್,
ಯಾಕಂದ್ರೆ ನಿಮ್ ಚಿಂತಿ ಚಿಂತಿ ಮಾಡಿ ಮಾಡಿ ಮತ್ತ ನಿಮ್ ಕೂಳ್ ಹಾಕಿ ಮಾಡಿ.
ನಿಮ್ಮ ಅಪ್ಪ ಏನಾರ ಸಂತೂರ್ ಸೋಪ್ ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ನನ?
ಯಾಕ, ಎದಕ್ಕ?
ಅಂದ್ರ ಒಂದು ತೊಂದ್ರೆ ಎರಡು ಫ್ರೀ ಇರ್ತಾವಲ್ಲಿ, ಅದಕ್ಕ.
ಏ, ಇಲ್ಲ ಇಲ್ಲ, ಹಂಗಿಲ್ಲ.
ಒಂದ್, ಎರಡು, ಮೂರು.
ಹ್ಮ್.
ಇದು ಒಂದನೇ ಸಂತೂರ್ ಸೊಪ್ಪು, ಅದು ಎರಡನೇದು, ಇದು ಮೂರನೇದು. ಇದು ಇವತ್ತಿಲ್ಲಿ.